ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಹೊನ್ನಿನೊಳಗೊಂದೊರೆಯ ಸೀರೆಯೊಳಗೊಂದೆಳೆಯ, ಹೊನ್ನಿನೊಳಗೊಂದೊರೆಯ ಸೀರೆಯೊಳಗೊಂದೆಳೆಯ, ಅನ್ನದೊಳಗೊಂದ ಗುಳ, ಆ ಅನ್ನದೊಳಗೊಂದ ಗುಳ, ಆ ಹೊನ್ನಿನೊಳಗೊಂದೊರೆಯ ಸೀರೆಯೊಳಗೊಂದೆಳೆಯ, ಅನ್ನದೊಳಗೊಂದ ಗುಳ, ಆ ಹೊನ್ನಿನೊಳ ಒಂದೊರೆಯ ಸೀರೆಯೊಳಗೊಂದೆಳೆಯ, ಇಂದಿಂಗೆ ನಾಳಿಂಗೆ ಬೇಕೆಂದೆ ನಾದೊಡೆ, ಇಂದಿಂಗೆ ನಾಳಿಂಗೆ ಬೇಕೆಂದೆ ನಾದೊಡೆ, ನಿಮ್ಮಾಣೆ ನಿಮ್ಮ ಪುರಾತನರ ಆಣೆ, ಪುರಾತನರ ಆಣೆ, ಪುರಾತನರ ಆಣೆ, ಹೊನ್ನಿನೊಳಗೊಂದೊರೆಯ ಸೀರೆಯೊಳ ಗೊಂದೆಳೆಯ, ಹೊನ್ನಿನೊಳಗೊಂದೊರೆಯ ಸೀರೆಯೊಳ ಗೊಂದೆಳೆಯ, ನಿಮ್ಮ ಶರಣರಿಗಲ್ಲದೆ ಮತ್ತೊಂದನರಿಗೆ, ನಿಮ್ಮ ಶರಣರಿಗಲ್ಲದೆ ಮತ್ತೊಂದನರಿಗೆ ಕೂಡಲ ಸಂಗಮ ದೇವದೇವ, ನಿಮ್ಮ ಶರಣರಿಗಲ್ಲದೆ ಮತ್ತೊಂದನರಿಗೆ ಕೂಡಲ ಸಂಗಮ ದೇವದೇವ, ಹೊನ್ನಿನೊಳ ಗೊಂದೊರೆಯ ಸೀರೆಯೊಳ ಗೊಂದೆಳೆಯ, ಹೊನ್ನಿನೊಳ ಗೊಂದೊರೆಯ ಸೀರೆಯೊಳ ಗೊಂದೆಳೆಯ, ಅನ್ನದೊಳ ಗೊಂದಗುಳ ಸೀರೆಯೊಳ ಗೊಂದೆಳೆಯ.
ಇದು ಬಸವಣ್ಣನವರ ಸ್ವಲ್ಪ ಪ್ರಸಿದ್ಧವಾದ ವಚನ. ಮೊನ್ನೆ ಮೊನ್ನೆ ನಮ್ಮ ಸುಶ್ರೀ ಕುಂಕುಮವಾಲ ಅವರಿಂದ ಮತ್ತೆ ಇನ್ನೊಂದು ಸ್ವಲ್ಪ ಪ್ರಚಲಿತತೆಗೆ ಬಂದಿದೆ. ಅಂದರೆ ಈ ವಚನಗಳನ್ನ ತಮ್ಮ ಮೂಗಿನ ನೇರಕ್ಕೆ ಅರ್ಥ ಮಾಡ ಮಾಡಿ ಅದನ್ನ ಬೇರೆಯವ್ರನ್ನ ಬೈಯೋದಕ್ಕೆ ಬಳಸ್ತಕ್ಕಂಥದ್ದಕ್ಕೆ ಇದು ಒಂದು ಸಾಕ್ಷಿ. ತನ್ನ ಮಠದ ಆ ಟರ್ನ್ ಓವರ್ ವರ್ಷಕ್ಕೆ ನಲವತ್ತು ಕೋಟಿ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಅಂದ್ರೆ ನಲವತ್ತು ಕೋಟಿ ಟರ್ನ್ ಓವರ್ ಮಾಡಬೇಕಾದ್ರೆ ಅನೇಕ ವಸ್ತುಗಳು, ಆಮೇಲಿಂದ ಬೇರೆ ಬೇರೆ ಚಟುವಟಿಕೆಗಳು, ಗೋ ಉತ್ಪನ್ನಗಳು ಮತ್ತು ಗುಹೆದು ಉತ್ಪನ್ನ ಎಲ್ಲ ಇರ್ತದೆ. ಅದೇನು ಆಶ್ಚರ್ಯ ಏನಲ್ಲ. ಬೇರೆ ಸ್ವಾಮಿಗಳಿಗೆ ಹೇಳುವಾಗ ಬಸವಣ್ಣವ್ರು ಹಿಂಗೆ ಹೇಳಿದ್ದಾರೆ, ನಲವತ್ತೈವತ್ತು ಅಂದ್ರೆ ಒಂದು ಹೊರೆ ಚಿನ್ನದೊಳಗೆ ಒಂದು ಹೊರೆ ಇಟ್ಕೊಳ್ಳಲ್ಲ, ಅನ್ನದೊಳಗೆ ಒಂದು ಅಗಳು ಇಟ್ಕೊಳ್ಳಲ್ಲ, ಸೀರೆಯೊಳಗೆ ಒಂದು ಎಳೆ ಇಟ್ಕೊಳ್ಳಲ್ಲ ಅಂತ ಹೇಳಿದ್ದಾರೆ. ಮತ್ತು ಬಸವ ತತ್ವ ಹೇಳ್ತಕ್ಕಂಥ ಸ್ವಾಮೀಜಿಗಳು ಒಂದು ಐವತ್ತು ಕೋಟಿ, ನೂರು ಕೋಟಿ, ಐದ್ನೂರು ಕೋಟಿ, ಇನ್ನೂ ಸಾವಿರ ಕೋಟಿನೂ ಇದ್ದಾರೆ ಬಿಡಿ, ಇಲ್ಲ ಅಂತ ಏನು ಹೇಳಂಗಿಲ್ಲ. ಆದ್ರೆ ಈ ವಚನವನ್ನ ಬಸವಣ್ಣವ್ರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ, ಈ ವ್ಯಕ್ತಿ ಅಥವಾ ಈ ಕುಂಕುಮವಾಲ ಏನಕ್ಕೆ ಅರ್ಥ ಮಾಡ್ತಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ನಾವು. ಇಲ್ಲಿ ಬಸವಣ್ಣವ್ರು ಹೇಳ್ತಾ ಇರ್ತಕ್ಕಂಥ ತಾತ್ಪರ್ಯ ಏನು? ಅನ್ನದೊಳಗೊಂದಗುಳ, ಸೀರೆಯೊಳಗೊಂದೆಳೆಯ, ಅನ್ನ ಹೊನ್ನಿನೊಳಗೊಂದೊರೆಯ, ಸೀರೆಯೊಳಗೊಂದೆಳೆಯ, ಅನ್ನದೊಳಗೊಂದಗುಳ, ಇಂದಿಂಗೆ ನಾಳಿಂಗೆ ಬೇಕೆಂದೆನಾದಡೆ ನಿಮ್ಮಾಣೆ ನಿಮ್ಮ ಪುರಾತನರ ಆಣೆ. ಅಂದ್ರೆ ಇದು ಕನಿಷ್ಠ, ಅಂದ್ರೆ ಅನ್ನದೊಳಗೆ ಒಂದಗಳು, ಹೊನ್ನಿನೊಳಗೆ ಒಂದು ಹೊರೆ, ಒಂದು ಹೊರೆ ಅಂದ್ರೆ ಹಿಂಗ್ ಉಜ್ಜಿದಾಗ ಹೊರೆಗೆ ತಿಕ್ತೀರ ನೀವು, ಆಭರಣ ತಗೋಬೇಕು ಅಂತ ಹೋದಾಗ ಹಿಂಗ್ ತಿಕ್ತಿರಲ್ಲ, ತಿಕ್ಕಿದಾಗ ಅದ್ರಲ್ಲಿ ಒಂದ್ ಸ್ವಲ್ಪ ಧೂಳು ಬೀಳುತ್ತೆ, ಚಿನ್ನದ ಧೂಳು. ಅದನ್ನು ಉಪಯೋಗಿಸ್ಕೊಳ್ಳೋರು ಉಪಯೋಗಿಸ್ಕೊಂತಾರಂತೆ ಕೆಲವರು ಸರಾಫಿ ಅಂಗಡಿಯವರು. ಆಮೇಲೆ ಚೆನ್ನಾಗಿ ಕಸ ಹೊಡೆದ್ಬಿಟ್ಟು ಅದನ್ನು ಕೂಡ ಉಪಯೋಗಿಸ್ತಾರೆ ಅಂತ ನಾನು ಕೇಳಿದ್ದೀನಿ. ಅಂದ್ರೆ ಅಷ್ಟು ಒಂದ್ ಹೊರೆ ಅಂದ್ರೆ ಅಷ್ಟು ಹಿಂಗ್ ತಿಕ್ಕದಾಗ ಬೀಳ್ ಉದುರ್ತಕ್ಕಂಥದ್ದು. ಶುದ್ಧ ಆಯ್ತೋ ಇಲ್ಲ ಅಂತ ನೋಡೋಕೆ ನೀವು ತಿಕ್ತೀರ. ಅದು ಒಂದು ಒಂದಿನೊಳಗೆ ಒಂದ್ ಹೊರೆ, ಸೀರೆಯೊಳಗೆ ಒಂದ್ ಎಳೆ. ಸೀರೆ ಅಂದ್ರೆ ಬರೀ ಹೆಣ್ಮಕ್ಳು ಉಡೋ ಸೀರೆ ಅಂತ ಅರ್ಥ ಅಲ್ಲ ಇಲ್ಲಿ. ಬಟ್ಟೆಗೆ, ವಸ್ತ್ರಕ್ಕೆ ಆಗಿನ ಕಾಲದಲ್ಲಿ ಸೀರೆ ಅಂತ ಹೇಳ್ತಾ ಇದ್ರು. ಆಮೇಲೆ ಆಗಿನ ಕಾಲದಲ್ಲಿ ಸಾಮಾನ್ಯವಾಗಿ ಪಾಶ್ಚಿಮಾತ್ಯ ಉಡುಪುಗಳ ಪದ್ಧತಿ ಇಲ್ವಲ್ಲ, ಆವಾಗೆಲ್ಲ ಉಟ್ಕೊಳ್ತಕ್ಕಂಥದ್ದೇ ಪಂಚೆ ಇರ್ಬೋದು, ಲುಂಗಿ ಇರ್ಬೋದು, ಸೀರೆ ಇರ್ಬೋದು, ಒಟ್ಟು ವಸ್ತ್ರ ಅಂತ ಅರ್ಥ ತಗೋಬೇಕು ನಾವಿಲ್ಲಿ. ಸೀರೆಯೊಳಗೆ ಒಂದೆಳೆಯ, ಅನ್ನದೊಳಗ ಒಂದಗುಳ, ಇಂದಿಂಗೆ ನಾಳಿಂಗೆ ಬೇಕೆಂದೆನಾದಡೆ ನಿಮ್ಮ ಆಣೆ ನಿಮ್ಮ ಪುರಾತನರ ಆಣೆ.
ಒಬ್ರು ಭಕ್ತರಿದ್ರು, ಗೃಹಸ್ಥರಿದ್ರು, ದಯಾನಂದ್ ಸಿಂದಿಗೆ ಅಂತ ಹೇಳಿ. ಅವರು ಈ ವಚನ ಕೇಳಿದ್ರು ನನಗೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಹಿಂದೆನೆ. ಮತ್ ಬಸವಣ್ಣವ್ರು ಹಿಂಗೆ ಹೇಳ್ತಾರಲ್ರಿ, ನಾವು ಬ್ಯಾಂಕ್ ಬ್ಯಾಲೆನ್ಸ್ ಇಡ್ಬೇಕಾ ಬೇಡವಾ, ಅಕೌಂಟು ಅಂದ್ರೆ ದುಡ್ಡು ನಾಳೆಗೆ ಮುಂದಿನ ವರ್ಷಕ್ಕೆ ಮಕ್ಕಳ ಮದುವೆಗೆ ಇಟ್ಕೋಬೇಕಾ ಬೇಡವಾ ಅಂತ ಕೇಳಿದ್ರು. ಅಂದ್ರೆ ಈ ವಚನ ಅರ್ಥ ಆಗದೆ ಪಾಪ ಗೊಂದಲಕ್ಕೆ ಬೀಳ್ತಾರೆ ಅವ್ರು ಸಾಮಾನ್ಯರು. ಈ ಕುಂಕುಮವಲ್ಲ ಗೊತ್ತಿದ್ ಗೊತ್ತಿದ್ದು ಹೇಳ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ಅರ್ಥ ಏನು ಬಸವಣ್ಣವ್ರು ಹೇಳ್ತಿರೋದು, ಇಂದಿಂಗೆ ನಾಳೆಂಗೆ ಇಡೋದಿಲ್ಲ ಅಂತ ಅಲ್ಲ, ಇಂದಿಂಗೆ ನಾಳೆಂಗೆ ಬೇಕೆಂದೆನಾದರೆ ನಿಮ್ಮಾಣೆ ನಿಮ್ಮ ಪುರಾತನ ರಾಣಿ, ಅಲ್ಲಿ ನಿಮ್ಮ ಶರಣರಿಗಲ್ಲದೆ ಮತ್ತೊಂದನರಿಗೆ ಕೂಡಲ ಸಂಗಮ ದೇವ. ಇದು ನಾವು ಅರ್ಥ ಮಾಡ್ಕೋಬೇಕಾದ್ದು. ನಿಮ್ಮ ಶರಣರಿಗಲ್ಲದೆ ಅಂದ್ರೆ ಹಣವನ್ನ ಬ್ಯಾಂಕಲ್ಲಿ ಇಡಬಾರ್ದು ಅಂತಲ್ಲ, ಶಾಲಾ ಕಾಲೇಜ್ ನಡೆಸೋರು, ಸಂಸ್ಥೆಗಳನ್ನ ನಡೆಸೋರು, ಆಮೇಲಿಂದ ಸರ್ಕಾರ ನಡೆಸೋರು ಇಡ್ಲೇಬೇಕು. ಇವರೇ ಇಡ್ತಿದಾರಲ್ಲ, ಕುಂಕುಮಾಲನೇ ಇಡ್ತಿದಾರಲ್ಲ. ಅಂದ್ರೆ ಅಷ್ಟೆಲ್ಲ ದೊಡ್ಡ ಗೋಶಾಲೆ ನಡಿಬೇಕಾದ್ರೆ ನಾವು ಕೋಟ್ಯಾಂತರ ರೂಪಾಯಿ ಬೇಕು, ಇಡ್ತಿದಾರಲ್ಲ. ಮತ್ತೆ ತಾನ್ ಮಾಡೋದ್ ಮಾತ್ರ ಮಾಡ್ಬೋದು, ಬೇರೆಯವ್ರು ಮಾಡಂಗಿಲ್ಲ ಅಂತ ಅಂತಕ್ಕಂಥದ್ದು. ಮತ್ ಬಸವಣ್ಣನ ತತ್ವದ ಹೆಸರು ಹೇಳಿ ಬೈಯೋದಕ್ಕೋಸ್ಕರ ಈ ವಚನ ಬಳಸ್ಕೊಂಡ್ರೆ, ನೀನು ಹಿಡಿದಿರ್ಪ ಲಿಂಗವು ಘಟಸರ್ಪ, ಪ್ರಾಯಶಃ ಲಿಂಗನೂ ಹಿಡಿದಿದೆಯಲ್ಲೋ, ಲಿಂಗ ಪೂಜೆ ಮಾಡ್ಕೊಂತಿಲ್ಲೋ ಗೊತ್ತಿಲ್ಲ, ಅದಕ್ಕೆ ಸ್ಪಷ್ಟೀಕರಣ ಕೊಡ್ಬೇಕು ಮುಂದೆ. ಅದನ್ನ ಕಾನೂನಾತ್ಮಕವಾಗಿ ಅದನ್ನು ಕೂಡ ನೀವು ಮಾಡಿ, ಲಿಂಗಾಯತ ಮಠಾಧೀಶರ ಒಕ್ಕೂಟದ ವತಿಯಿಂದನೋ ಅಥವಾ ಭಕ್ತರೋ ಅದನ್ನು ಕೂಡ ನೀವು ಕ್ರಮ ತಗೋಬಹುದು. ಅಂದ್ರೆ ಲಿಂಗ ಧರಿಸಿದಾನೋ ಇಲ್ವೋ, ವಿಭೂತಿ ಅಂತೂ ಧರಿಸಲ್ಲ, ಎಲ್ರಿಗೂ ಬಹಿರಂಗವಾಗಿ ಗೊತ್ತಿದೆ. ಇಲ್ಲಿ ಆ ಬಸವಣ್ಣವರು ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನ ಜಂಗಮಕ್ಕೆ ದಾಸೋಹ ಮಾಡ್ತಿದ್ರು. ಆಮೇಲಿಂದ ಮಹಾಮನೆ ಯೋಜನೆ ವರೆಯ ವಿಸ್ತೀರ್ಣದ ಮಹಾಮನೆ, ಬಸವರಾಜ ದೇವರ ಮಹಾಮನೆ ಎಷ್ಟಿತ್ತು ಅಂತೇಳಿ ಚನ್ನಬಸವಣ್ಣವ್ರ ವಚನದಲ್ಲಿ ಬರುತ್ತೆ. ಅರ್ಧ ಯೋಜನ ಅಂದ್ರೆ ಮೂರು ಮೈಲಿ ವಿಸ್ತೀರ್ಣದ ಮಹಾಮನೆ ಅಂತ ಹೇಳ್ತಾರೆ. ಕಲ್ಯಾಣ ಈಗಿನ ಬಸವ ಕಲ್ಯಾಣ ಅಷ್ಟೇ ಕಲ್ಯಾಣ ಅಲ್ಲ. ಕಲ್ಯಾಣ ಎಪ್ ಹನ್ನೆರಡು ಯೋಜನ ಯೋಜನ ಪರಿಪ್ರಮಾಣದ ವಿಸ್ತೀರ್ಣ. ಹನ್ನೆರಡು ಯೋಜನ ಪರಿಪ್ರಮಾಣ ಅಂದ್ರೆ ಸುತ್ತಮುತ್ತ ಹನ್ನೆರಡು ಯೋಜನೆ. ನೀವ್ ಹೆಂಗೆ ಚದುರ ಮೈಲಿ ಅಂತಿರಲ್ಲ, ಇವಾಗ ಚದುರ ಮೈಲಿ ಅಂತಿರಲ್ಲ, ಅದಕ್ಕೆ ಪರಿಪ್ರಮಾಣ ಅಂತ ಬಳಸಿದ್ದಾರೆ. ಅಂದ್ರೆ ಹನ್ನೆರಡು ಆರ್ಲಿ ಎಪ್ಪತ್ತೆರಡು ಮೈಲಿ ಪರಿಪ್ರಮಾಣದ ವಿಸ್ತೀರ್ಣ. ಮೈಲಿ ಅಂದ್ರೆ ಕಿಲೋಮೀಟರ್ಗಿಂತ ಜಾಸ್ತಿ. ಎಪ್ಪತ್ತೆರಡು ಮೈಲಿಗಳಂದ್ರೆ ಸುಮಾರು ನೂರ ಇಪ್ಪತ್ತು ಕಿಲೋಮೀಟರ್ಗಿಂತ ಜಾಸ್ತಿ ಬರ್ಬೋದು ಅಂತ ಅನ್ಕೊಂತೀನಿ. ಅದನ್ನ ನೀವು ವಿಸ್ತೀರ್ಣ ಮಾಡ್ಕೊಳ್ಳಿ. ಅಂತಹ ಕಲ್ಯಾಣವನ್ನು ನಡೆಸ್ಬೇಕಾದ್ರೆ ಬಸವಣ್ಣವರು ಅದನ್ನ ಇಟ್ಕೊಳ್ಬೇಕಾಗಿತ್ತು, ಸ್ಟಾಕ್ ಇಡ್ಲೇಬೇಕು. ಇಲ್ಲದ್ರೆ ದಾಸೋಹ ಹೆಂಗ್ ಮಾಡಕ್ ಬರುತ್ತೆ? ಆದ್ರೆ ಇಲ್ಲಿ ಬಸವಣ್ಣವ್ರು ಹೇಳೋದು ನನಗಾಗಿ, ಇನ್ನೊಂದು ವಚನದಲ್ಲಿ ಹೇಳ್ತಾರೆ, ಎನಗಾಗಿ ಎನ್ನ ಮಡದಿ ಮಕ್ಕಳಿಗಾಗಿ ಕುದಿದೆನಾದಡೆ ಹೊತ್ತಾರೆ ಎದ್ದು ಕಣ್ಣ ಹೊಸೆಯುತ್ತ ಎನಗಾಗಿ ಎನ್ನ ಮಡದಿ ಮಕ್ಕಳಿಗೆಂದು ಕುದಿದೆನಾದಡೆ ಅಂತ ಬಳಸ್ತಾರೆ. ಅಂದ್ರೆ ನೀವು ಬ್ಯಾಂಕಲ್ಲಿ ಇಟ್ಕೊಂಡ್ರೆ ತಪ್ಪಲ್ಲ, ಗುರುಗಳು ದೊಡ್ಡ ದೊಡ್ಡ ಮಠ ನಡೆಸ್ತಕ್ಕಂಥವ್ರು, ಶಾಲಾ ಕಾಲೇಜ್ ನಡೆಸ್ತಕ್ಕಂಥವ್ರು ಇಡೋದು ತಪ್ಪಲ್ಲ. ಅದರಿಂದ ಏನು ಬಸವ ಭಕ್ತರು, ಆ ಭಕ್ತರು, ಈ ಭಕ್ತರು ಅಂತ ಹೇಳೋದು ಅವನ ಡೋಂಗಿತನ ಅಷ್ಟೇನೆ. ಅದು ಬ ಬೈಯೋದಕ್ಕೋಸ್ಕರ ಬಳಸ್ಕೊಂಡಿರ್ತಕ್ಕಂಥದ್ದು. ಏನು ಈಗಿನ ಆ ವಿದ್ವಾಂಸರು, ಈಗಿನ ಶರಣರು ಏನ್ ನಿನ್ನ ಮಾತಿಗೆ ಬಲಿ ಬೀಳ್ತಾರೆ ಅಂತ ಯಾರು ತಿಳ್ಕೊಬೇಕಾದ ಅಗತ್ಯ ಇಲ್ಲಪ್ಪ ಕುಂಕುಮಲ. ಹಂಗೇನ್ ಅಂತ ತಪ್ಪು ತಿಳಿಯೋದು ಬೇಡ. ಯಾರು ಬೇಕಾದ್ರೂ ಇಟ್ಕೋಬಹುದು, ಆದ್ರೆ ಕಾನೂನಿನ ಕಣ್ಣು ತಪ್ಪಿಸಿ ಸುಳ್ಳು ಹೇಳಿ ಸ್ವಿಸ್ ಬ್ಯಾಂಕಲ್ಲಿ ತಗೊಂಡೋಗಿ ಇಟ್ರೆ ಅಥವಾ ಇನ್ನೇನು ಕಪ್ಪು ಹಣ ಇಟ್ಟರೆ ಅದು ತಪ್ಪು. ಕಾನೂನಿನ ಕಣ್ಣಿಗೆ ತೋರಿಸಿ ಟ್ಯಾಕ್ಸ್ ಕೊಟ್ಟು ಸರಿಯಾದ ವ್ಯವಹಾರ, ಲೆಕ್ಕ ವ್ಯವಹಾರ ಇಟ್ಟು ಮಾಡಿದರೆ ಅದು ಸರಿಯಾಗೇ ಇರುತ್ತೆ. ಅದು ನೀವು ಒಂದು ಸಾವಿರ ಕೋಟಿ ಇಟ್ಕೊಂಡ್ರು ತಪ್ಪಲ್ಲ ಪ್ರಜಾಪ್ರಭುತ್ವದಲ್ಲಿ. ಮತ್ತು ನಮ್ಮಲ್ಲಿ ಕಮ್ಯುನಿಸಂ ಪದ್ಧತಿ ಎಲ್ಲ ಇರೋದು. ಕಮ್ಯುನಿಸಮ್ ಅಲ್ಲಿ ಇಷ್ಟೇ ಇಟ್ಕೋಬೇಕು, ಇನ್ನು ಬಾಕಿದೆಲ್ಲ ಸರ್ಕಾರದ್ದು ಅಂತ ಹೇಳ್ತಾರೆ. ಆದ್ರೆ ನಮ್ಮಲ್ಲಿ ಇದು ಕಮ್ಯುನಿಸಂ ಕಮ್ಯುನಿಸಂ ಸರ್ಕಾರ ಅಲ್ಲ, ಪ್ರಜಾಪ್ರಭುತ್ವ ಸರ್ಕಾರ ಇರೋದ್ರಿಂದ ತೆರಿಗೆಯನ್ನ ಪಾವತಿ ಮಾಡಿ ಸರಿಯಾಗಿ ಆಡಿಟ್ ಅನ್ನ ಆಡಿಟ್ ರಿಪೋರ್ಟ್ ಕೊಟ್ಟು ವರ್ಷ ವರ್ಷ ವರದಿ ಸಲ್ಲಿಸಿ ಅದೇನು ಸರ್ಕಾರಿ ನಿಯಮಗಳಿರ್ತಾವೋ ಆ ಪ್ರಕಾರ ಇಟ್ಕೊಂಡಾಗ ಬಸವ ಭಕ್ತರು ಇಟ್ಕೋಬಹುದು, ಬೇರೆಯವರು ಇಟ್ಕೋಬಹುದು, ಯಾರು ಬೇಕಾದ್ರೂ ಇಟ್ಕೋಬಹುದು. ಇನ್ನು ಕಾವಿಧಾರಿಗಳು ಇದನ್ನೆಲ್ಲ ಯಾಕೆ ನಡೆಸ್ಬೇಕು ಅಂತ ಕೇಳೋದು, ಮತ್ತೆ ನೀನ್ ನಡೆಸ್ತಾ ಇಲ್ಲ ಕಾವಿಧಾರಿನೇ ಅಲ್ಲ, ಅದಕ್ಕೆ ಅದೆಲ್ಲ ಅರ್ಥವಿಲ್ಲದ ಮಾತು. ಕಾವಿ ಬಟ್ಟೆ ಅಂದ್ರೆ ಸ್ವಾತಂತ್ರ್ಯ ಪ್ರಾರಂಭದಲ್ಲಿ, ಸ್ವಾತಂತ್ರ್ಯಕ್ಕಿಂತ ಪೂರ್ವದಲ್ಲಿ ನಮ್ಮ ಅನೇಕ ಮಠಗಳು ಶಾಲಾ ಕಾಲೇಜನ್ನು ತೆಗೆದು, ಹಾಸ್ಟೆಲ್ಗಳನ್ನು ತೆಗೆದು, ಆದ್ರಿಂದ ಲಿಂಗಾಯತ ಧರ್ಮೀಯರ ವಿದ್ಯಾಭ್ಯಾಸಕ್ಕೆ ತುಂಬಾ ಅನುಕೂಲ ಆಯ್ತು, ಬಹಳ ಅನುಕೂಲ ಆಯ್ತು. ಇಲ್ಲದೆ ಹೋಗಿದ್ರೆ ನಮ್ಮ ಕರ್ನಾಟಕದಲ್ಲಿ ಮಠಗಳಿಲ್ಲದೆ ಹೋಗಿದ್ರೆ ಸರ್ಕಾರ ಕೂಡ ಒಪ್ಕೊಂಡಿದೆ, ಕರ್ನಾಟಕದ ಮಠಾಧೀಶರು ಶಿಕ್ಷಣ ಕ್ಷೇತ್ರಕ್ಕೆ ಕೈ ಹಾಕದೆ ಹೋಗಿದ್ರೆ ಆ ಬಹಳ ತೊಂದರೆ ಆಗ್ತಿತ್ತು. ಬ ಉತ್ತರ ಪ್ರದೇಶ, ಬಿಹಾರದ ಲೆಕ್ಕಕ್ಕೆ ಹೋಗ್ಬಿಡ್ತಿತ್ತು ಕರ್ನಾಟಕ. ಆದ್ರೆ ಆ ಹೋಗ್ಲಿಲ್ಲ ಅಂದ್ರೆ ಇವತ್ತು ಕ ನಮ್ಮ ದೇಶದಲ್ಲೇ ಕರ್ನಾಟಕ ಅನೇಕ ವಿಷಯದಲ್ಲಿ ಮುಂದಿದೆ, ಅಭಿವೃದ್ಧಿಯಲ್ಲಿ ಮುಂದಿದೆ, ತೆರಿಗೆ ಕೊಡೋದ್ರಲ್ಲಿ ಮುಂದಿದೆ, ಪ್ರಾಮಾಣಿಕ ಲೆಕ್ಕ ತೋರಿಸೋದ್ರಲ್ಲಿ ಮುಂದಿದೆ. ಸರ್ಕಾರನೇ, ಕೇಂದ್ರ ಸರ್ಕಾರ ಹೇಳ್ತದೆ, ಮತ್ತು ವಿರೋಧ ಪಕ್ಷ ಇದ್ರೂ ಕೂಡ ಕೇಂದ್ರ ಸರ್ಕಾರ ಅನೇಕ ಬಹುಮಾನಗಳನ್ನ ಆಗ್ಲೂ ಇಲ್ಲಿ ಬೇರೆ ವಿರೋಧ ಪಕ್ಷಗಳಿದ್ದು ಮೇಲೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ್ಲೂ ಕರ್ನಾಟಕ ಪ್ರೈಸ್ ತಗೊಂಡಿದೆ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದ ಮೇಲೆ ಬೇರೆ ಸರ್ಕಾರಗಳಿದ್ದಾಗಲೂ, ಬಿಜೆಪಿ ಸರ್ಕಾರ ಇದ್ದಾಗಲೂ ಕರ್ನಾಟಕದ ಪ್ರಗತಿ ಉತ್ತಮವಾಗಿದೆ. ಆದರೆ ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಬಸವಣ್ಣನವರು ತೋರಿಸಿದ ಮಾರ್ಗ, ಶರಣರು ತೋರಿಸಿದ ಮಾರ್ಗ, ಜೊತೆಗೆ ನಮ್ಮ ಗುರುಗಳು ಅನೇಕ ಜನ ವಿರಕ್ತ ಮಠಾಧೀಶರು ತಮ್ಮ ಧರ್ಮವನ್ನ ಒಂದ್ ಸ್ವಲ್ಪ ಉಲ್ಲಂಘಿಸ್ತಾ ಇದ್ದೀವಿ ಅಂತ ಅವ್ರಿಗೆ ಗೊತ್ತಿತ್ತು, ಗೊತ್ತಿಲ್ಲ ಅಂತ ಏನಲ್ಲ. ಧರ್ಮದಲ್ಲಿ, ಮಠದಲ್ಲಿ ಧರ್ಮ ನಡಿಬೇಕು, ಹೌದು, ಧರ್ಮ ನಡಿಬೇಕು, ಲಿಂಗ ಪೂಜೆ ನಡಿಬೇಕು, ವಿಭೂತಿ ಧಾರಣ ಮಾಡಬೇಕು, ಮಂತ್ರ ಪಠಣ ನಡಿಬೇಕು, ಪೂಜೆ ನಡಿ, ಪ್ರಾರ್ಥನೆ ನಡಿಬೇಕು, ಹೌದು. ಆದ್ರೆ ಈ ಭರಾಟೆ ಒಳಗಡೆ ಶಾಲಾ ಕಾಲೇಜುಗಳನ್ನು ಮಾಡಿ, ಹಾಸ್ಟೆಲ್ಗಳನ್ನು ಮಾಡಿ ವ್ಯವಹಾರಕ್ಕೆ ಬಿದ್ದಾಗ ಅನಿವಾರ್ಯವಾಗಿ ಸ್ವಲ್ಪ ಆಧ್ಯಾತ್ಮಿಕತೆ ಕಡಿಮೆ ಆಗಬಹುದು.
ಕೆಲವರು ಕೆಲವು ಸ್ವಾಮೀಜಿಗಳು ಅದನ್ನೂ ಕಡಿಮೆ ಮಾಡ್ಕೊಂಡಿಲ್ಲ. ತಂಪಾಡಿಗೆ ತಾವು ಸಾಧನೆ ಮಾಡ್ತಾ ಆಡಳಿತಾಧಿಕಾರಿಗಳಿಗೆ, ಆ ಸಂಘದವರಿಗೆ, ಟ್ರಸ್ಟಿಗಳಿಗೆ ಅದನ್ನು ಒಪ್ಪಿಸಿ ತಮ್ಮ ಸಾಧನೆ ತಾವು ಮಾಡ್ತಾ ಇದ್ದಾರೆ. ಆದ್ರೆ ಈ ಆಧ್ಯಾತ್ಮಿಕ ಸಾಧಕರನ್ನು ತಯಾರು ಮಾಡಕ್ ಆಗ್ತಾ ಆಗಿರೋದ್ರಲ್ಲಿ ಸ್ವಲ್ಪ ಹಿಂದುಳಿದಿದ್ದಾರೆ ಅಂತ ಹೇಳ್ಬೋದು. ಅದಕ್ಕೆ ಸಾಕ್ಷಿ ಏನಪ್ಪಾ ಅಂದ್ರೆ ಅನೇಕ ಮಠಗಳಿಗೆ ಮರಿಸ್ವಾಮಿಗಳು ಸಿಗ್ತಾ ಇಲ್ಲ. ಬೇರೆ ಬೇರೆ ಪದ್ಧತಿಗಳಲ್ಲಿ ಬ್ರಹ್ಮಚಾರಿಗಳು, ಸಾಧಕರು, ಎಂಜಿನಿಯರ್ಸು, ಎಂಜಿನಿಯರ್ ಓದ್ದವರು, ಡಾಕ್ಟರ್ ಓದ್ದವರೆಲ್ಲ ಬರ್ತಾ ಇದ್ದಾರೆ. ಲಿಂಗಾಯತ ಧರ್ಮದ ಮಠಗಳಿಗೆ ಬರ್ತಾ ಇಲ್ಲ. ಅದಕ್ಕೆ ಅನೇಕ ಕಾರಣಗಳಿರ್ಬೋದು. ಇಲ್ಲಿ ಮಾಂಸಾಹಾರ ಇಲ್ಲ, ಲಿಂಗ ಕಟ್ಕೊಳ್ಬೇಕು, ಸಾಧನೆ ಮಾಡಬೇಕು ಅನ್ನೋ ಕಾರಣ ಇದೆ. ಜೊತೆಗೆ ನಮ್ಮಲ್ಲೂ ನಮ್ಮಲ್ಲೊಂದು ಕೊರತೆ ಆಗಿದೆ. ಅದನ್ನ ಎಂ ಎಂ ಕಲಬುರ್ಗಿಯವರು ನಾ ಕೊನೆ ಕೊನೆಗೆ ಗದಗಿನ ತೋಂಟದಾರ್ಯ ಮಠದ ವಿಷಯದಲ್ಲಿ ಹೇಳ್ತಾ ಇದ್ರು. ಅಲ್ಲಿ ಆಡಳಿತಾಧಿಕಾರಿಗಳಿಗೆ ನಿನ್ನ ಎಲ್ಲ ನಿನ್ನ ಟೇಬಲ್ ಕುರ್ಚಿ ಎಲ್ಲ ತಗೊಂಡು ಹೋಗ್ಬಿಡಪ್ಪ, ಮಠದಲ್ಲಿ ಇಲ್ಲಿ ಎಲ್ಲಿ ನೋಡಿದ್ರು ವಿಭೂತಿ ಕಾಣಬೇಕು, ಲಿಂಗ ಕಾಣಬೇಕು ಅಂತಕ್ಕಂಥ ಮಾತನ್ನ ಆ ಹಿರಿಯ ಶ್ರೀಗಳಿದ್ದಾಗ್ಲೇ, ಸಿದ್ಧಲಿಂಗ ಶ್ರೀಗಳಿದ್ದಾಗ್ಲೇನೆ ಅವರಿಗೆ ಆಡಳಿತಾಧಿಕಾರಿಗಳಿಗೆ ನೇರವಾಗಿ ಹೇಳ್ತಿದ್ರು ಕಲಬುರ್ಗಿಯವರು. ಅಂದ್ರೆ ನಾವು ಸಾಧನೆಯ ಕಡೆಗೆ ಒತ್ತು ಕೊಡ್ಬೇಕು. ಇನ್ನು ಲಿಂಗಾಯತ ಮಠಾಧೀಶರ ಒಕ್ಕೂಟದ ವತಿಯಿಂದ ಇನ್ನು ಮೇಲೆ ಅದರ ಕಡೆಗೂ ಒಂದು ವ್ಯವಸ್ಥೆ ಆಗ್ಬೇಕು. ಆ ಚಿಂತನೆ ನಡೆದಿದೆ. ವಚನ ವಿಶ್ವವಿದ್ಯಾಲಯ ಮಾಡಿದ್ರೆ ಆಗತ್ತೆ ಅನ್ನುವಂಥದ್ದನ್ನು ಆ ಕನಸನ್ನು ಬಿಡೋಣ. ಸರ್ಕಾರ ಮಾಡ್ತದೋ ನೀವು ಮಾಡ್ತಿರೋ ಮಾಡಿ, ತೊಂದರೆ ಇಲ್ಲ. ವಚನ ವಿಶ್ವವಿದ್ಯಾಲಯ ಆಗ್ಲಿ. ಈಗ ವಿಶ್ವವಿದ್ಯಾಲಯಗಳಿಗೂ ಬೆಲೆ ಇಲ್ದಂಗೆ ಆಗಿದೆ. ಜಿಲ್ಲೆಗೊಂದು ವಿಶ್ವವಿದ್ಯಾಲಯ, ಇನ್ನು ಬರ್ತಾ ಬರ್ತಾ ತಾಲೂಕೊಂದು ವಿಶ್ವವಿದ್ಯಾಲಯ ಆಗಿ ಆ ವಿಶ್ವವಿದ್ಯಾಲಯಗಳ ಬೆಲೆನೇ ಕಡಿಮೆ ಮಾಡಿದೆ ಸರ್ಕಾರದವರೆಲ್ಲ. ಎಲ್ಲ ರಾಜ್ಯದಲ್ಲೂ ಕೇಂದ್ರ ಸರ್ಕಾರದವರು ಹಂಗೆ ಮಾಡ್ತಾ ಇದ್ದಾರೆ. ಇದರಿಂದ ಏನ್ ಪ್ರಯೋಜನ ಇಲ್ಲ. ವಿಶ್ವವಿದ್ಯಾಲಯ ಅಂತಂದ್ರೆ ಅದಕ್ಕೆ ಅದೇ ಅದರದ್ದೇ ಆದಂತ ಘನತೆ ಇರ್ಬೇಕು, ಅದರದ್ದೇ ಆದಂತ ಘನತೆ ಇರ್ತದೆ, ಅದಕ್ಕೆ ಆದಂತ ಜನ ಇರಬೇಕು, ಹೆಚ್ಚು ಸ್ಟ್ರೆಂತ್ ಸಿಗಬೇಕು, ಎಲ್ಲದೂ ಆಗ್ಬೇಕು. ಆದರೆ ನಿಮ್ಮ ಪ್ರತಿಯೊಂದು ಮಠಗಳಲ್ಲಿ ನಾನು ಕೇಳ್ಕೊಳ್ಳೋದು, ಈಗ ಬಾಲ್ಕಿ ಮಠದಲ್ಲಿ ಹಾಸ್ಟೆಲ್ ಇದೆ, ಜೊತೆಗೆ ಬೆಳಗ್ಗೆ ಪ್ರಾರ್ಥನೆ ಇದೆ. ಅಲ್ಲಿ ಪ್ರತಿನಿತ್ಯ ಬೆಳಗ್ಗೆ ಸಂಜೆ ಪ್ರಾರ್ಥನೆ ಮಾಡ್ತಾರಲ್ಲ ವಿದ್ಯಾರ್ಥಿಗಳು. ಹಾಗೆ ಪ್ರತಿಯೊಂದು ಮಠಾಧೀಶರು, ಬರೀ ಲಿಂಗಾಯತರು ಅಂತಲ್ಲ, ಎಲ್ಲಾ ಮಠಗಳಿಗೆ ಸೇರಿದಂಥವ್ರೆಲ್ಲರೂ ಕೂಡ ನೀವು ಶಾಲಾ ಕಾಲೇಜ್ ಮಾಡಿ, ಇಂಜಿನಿಯರಿಂಗ್ ಕಾಲೇಜ್ ಮಾಡಿ, ಮೆಡಿಕಲ್ ಕಾಲೇಜ್ ಮಾಡಿ, ಏನೇ ಮಾಡಿ, ಆದರೆ ನಿಮ್ಮ ಮಠಗಳಲ್ಲಿ ಹಾಸ್ಟೆಲ್ಗಳಲ್ಲಿ ನಿಮ್ಮ ಸಂಸ್ಕೃತಿ ಬೆಳೆಯೋ ಹಾಗೆ ನೋಡ್ಕೋಬೇಕು. ಪ್ರತಿಯೊಂದು ಮಠಾಧೀಶರು ಒಂದು ವೇಳೆ ಸಂ ನಮ್ಮ ಸಂಸ್ಕೃತಿಗೆ, ನಮ್ಮ ಶರಣ ಸಂಸ್ಕೃತಿ ನಡೆಯ ನಡೆಯಕ್ಕಾಗ್ಲಿಲ್ಲ ಅಂತ ಇಟ್ಕೊಳ್ಳಿ, ಒಂದು ಶಾಲಾ ಕಾಲೇಜ್ ಕಡಿಮೆ ಮಾಡಿ ತೊಂದರೆ ಇಲ್ಲ. ಆದರೆ ಮೂಲ ನಮ್ಮ ಧರ್ಮ ನೀವು ಅಂದ್ರೆ ಇದೇ ತರಹ ಬರೀ ಲೌಕಿಕ ಶಿಕ್ಷಣಕ್ಕೆ ಬೆಲೆ ಕೊಟ್ಟು ಆಧ್ಯಾತ್ಮಿಕ ಶಿಕ್ಷಣಕ್ಕೆ ಬೆಲೆ ಕೊಡದೆ ಹೋದ್ರೆ, ಧರ್ಮ ಸಂಸ್ಕೃತಿ ಬರದೆ ಹೋದ್ರೆ ಇನ್ನು ಮುಂದಿನ ಪೀಳಿಗೆಗೆ ಯಾರು ನಿಮಗೆ ಮರಿ ಮರಿಗಳೇ ಸಿಗಲ್ಲ.
ಆಮೇಲೆ ಅಷ್ಟೇ ಅಲ್ಲ, ಮಾಮೂಲಿ ಬೇರೆ ಕಡೆ ಹೆಂಗೆ ದುಃಖ, ನೋವು, ಹಿಂಸೆ ಪಡ್ತಾ ಇದ್ದಾರೆ ವಿದ್ಯಾರ್ಥಿಗಳು, ಹಾಗೆ ನಿಮ್ಮ ವಿದ್ಯಾರ್ಥಿಗಳು ಹಾಗೆ ದುಃಖ ನೋವು ಪಡ್ತಾರೆ. ಮಠದಲ್ಲಿ ಓದಿದೀವಿ ನೀವು ಅನ್ನೋ ನಾವು ಅನ್ನೋ ಕೃತಜ್ಞತೆಗೋಸ್ಕರ ಅವ್ರು ನಿಮಗೆ ಕಾಣಿಕೆ ಕೊಡ್ಬೋದು, ದಾಸೋಹ ಮಾಡ್ಬೋದು, ಎಲ್ಲ ಮಾಡ್ಬೋದು. ಅವ್ರಿಗೆ ಆಧ್ಯಾತ್ಮಿಕ ಸಂಸ್ಕಾರ ಸಿಗದೆ ಹೋದ್ರೆ, ಧಾರ್ಮಿಕ ಹಿನ್ನೆಲೆ ಸಿಗದೆ ಹೋದ್ರೆ, ಧಾರ್ಮಿಕ ತತ್ವ ಅವ್ರಿಗೆ ತಿಳಿದೇ ಹೋದ್ರೆ, ಅಷ್ಟಾವರಣ, ಪಂಚಾಚಾರ, ಶಟಸ್ಥಲ ಅವ್ರಿಗೆ ತಿಳಿದೇ ಹೋದ್ರೆ, ನಿಮ್ಮ ಶಾಲೆಯಲ್ಲಿ ಕಲ್ತಂತ ವಿದ್ಯಾರ್ಥಿಗಳೇ ನಿಮ್ಮ ಧರ್ಮವನ್ನು ವಿರೋಧಿಸ್ತಾರೆ. ಏ ನಾವ್ಯಾಕೆ ಲಿಂಗ ಕಟ್ಕೋಬೇಕು, ನಾವು ಧ್ಯಾನಕ್ಕೆ ಹೋಗ್ತೀವಿ. ಮೊನ್ನೆ ಒಂದು ಧ್ಯಾನ ಶಿಬಿರಕ್ಕೆ ಹೋಗಿದ್ದೆ ನಾನು ನಿನ್ನೆ. ಅಲ್ಲಿ ಒಬ್ಬ ಲಿಂಗಾಯತನೇ ಮಾತಾಡ್ತಾ ಇದ್ದ, ನಾನು ಕುಂಭಮೇಳಕ್ಕೆ ಹೋಗಿದ್ದೆ, ಪ್ರಯಾಗರಾಜದಲ್ಲಿ ತುಂಬಾ ಚೆನ್ನಾಗಿ ನಡೀತಾ ಇದೆ, ಲಿಂಗಾಯತರು ಕುಂಭಮೇಳಕ್ಕೆ ಹೋಗಿ ಅದು ಚೆನ್ನಾಗಿದೆ, ನಮ್ಮ ಲಿಂಗಾಯತರು ಬಸವಣ್ಣವ್ರ ತತ್ವದವ್ರು ಏನ್ ಮಾಡಿದೀರ ಅಂತ ಕೇಳ್ತಿದ್ದ ಆ ವ್ಯಕ್ತಿ, ರಿಟೈರ್ ರಿಟೈರ್ಡ್ ಪರ್ಸನ್. ಅಂದ್ರೆ ಅವನಿಗೆ ಇಲ್ಲಿ ಅವನು ಉದ್ದೇಶಪೂರ್ವಕವಾಗಿ ಪಡ್ಕೊಂಡಿಲ್ಲ ಬಿಡ್ರಿ, ಅವನಿಗೆ ಆ ಭಾಗ್ಯ ಇಲ್ಲ. ಅಲ್ಲೇ ಬಾಗಲಕೋಟೆಲ್ಲೇ ಮಠಗಳಿದಾವೆ, ಪ್ರವಚನಗಳು ನಡೀತವೆ, ಹೋಗಿಲ್ಲ ಪುಣ್ಯಾತ್ಮ, ಅವ ಕಾಯಿಲೆಯಿಂದ ಒದ್ದಾಡಿದಾನೆ, ಮುಂದೆ ಧ್ಯಾನದಿಂದ ಕಾಯಿಲೆ ಹುಷಾರು ಮಾಡ್ಕೊಂಡಿದ್ದಾನೆ. ಅವ್ರ ತಾಯಿ ತಂದೆಗಳಿಂದನೂ ಸಂಸ್ಕಾರ ಸಿಕ್ಕಿರ್ಲಿಕ್ಕಿಲ್ಲ. ನಮ್ಮ ಧರ್ಮದ ದೊಡ್ಡ ಡ್ರಾಬ್ಯಾಕ್ ಅಂದ್ರೆ, ನಮ್ಮ ನಮ್ಮ ಧರ್ಮದ ದೊಡ್ಡ ಒಂದು ಹಿನ್ನೆಲೆ ಅಂತಂದ್ರೆ ಓಡಿಸೋದಂಗೆ ಹೋಗಲ್ಲ, ಮತ್ತ ಹಂಗೆ ಕುತ್ಕೋಬೇಡ. ಆ, ಆಮೇಲೆ ದೊಡ್ಡ ಒಂದು ಹಿನ್ನಡೆ ಏನಪ್ಪಾ ಅಂತಂದ್ರೆ, ಆ ಇದಕ್ಕೆ ನಮ್ಮ ಮಕ್ಕಳಿಗೆ ತಾಯಿ ತಂದೆಗಳಿಂದ ಸಂಸ್ಕಾರ ಸಿಗ್ತಾ ಇಲ್ಲ. ಯಾಕೆ ಅಂದ್ರೆ ಆ ತಾಯಿ ತಂದೆಗಳಿಗೆ ಮಠದಿಂದ ಸಿಕ್ಕಿರ್ಲಿಕ್ಕಿಲ್ಲ, ಓದುವಾಗ ಸಿಕ್ಕಿರ್ಲಿಕ್ಕಿಲ್ಲ. ಅದಕ್ಕೆ ಲಿಂಗ ಕಟ್ಕೋಬೇಕು, ವಿಭೂತಿ ಕಟ್ಕೊ ಹಚ್ಕೋಬೇಕು ಅನ್ನುವಂಥದ್ದು ತಾಯಿ ತಂದೆಗಳಿಂದ ಬಂದ್ರೆ ಮಕ್ಕಳು ಯಾವ ಸಂಸ್ಕಾರನೂ ಬಿಡಲ್ಲ. ಭಯೋತ್ಪಾದನೆ ತಾಯಿ ತಂದೆಯಿಂದ ಬಂದಾಗ ನಡೆಸ್ತಾರೆ ಅಂತಂದ್ರೆ, ಅಲ್ಲಿ ಮದರಸಗಳಲ್ಲಿ ಭಯೋತ್ಪಾದಕ ಚಟುವಟಿಕೆಗಳನ್ನು ಹೇಳ್ಕೊಟ್ಟಾಗ ಅಲ್ಲಿ ನಡೆಸ್ತಾರೆ, ಜೀವ ಪಣ ಕೊಡ್ತಾರೆ, ಪಣಕ್ಕಿಡ್ತಾರೆ ಅಂತಂದ್ರೆ, ಇಲ್ಲಿ ಯಾಕೆ ನಾವು ನಮ್ಮ ಹುಡುಗರು ಯಾಕೆ ಲಿಂಗ ಕಟ್ಕೊಳ್ಳೋದಿಲ್ಲ, ನಮ್ಮ ಹುಡುಗರು ಯಾಕೆ ವಿಭೂತಿ ಕಟ್ ಧರಿಸ್ಕೊಳ್ಳೋದಿಲ್ಲ ಅಂದ್ರೆ, ಅವರಿಗೆ ಮೂಲ ಸಣ್ಣದ್ರಿಂದ ಬಂದಿಲ್ಲ. ಸಣ್ಣದ್ರಿಂದ ನೀವೇನ್ ಕಲಿಸ್ತೀರೋ ಅದು ಮಾತ್ರ ಮಕ್ಕಳಲ್ಲಿ ಉಳಿಯೋದು. ಈಗ ನೀವು ನೋಡ್ತಾ ಇದ್ದೀರಾ, ರಾಷ್ಟ್ರೀಯ ಬಸವದಳದ ಮಕ್ಕಳು, ಬಸವ ಕೇಂದ್ರದ ಮಕ್ಕಳು, ಅಲ್ಲಿ ತಾಯಿ ತಂದೆಗಳಿಂದ ಬಂದಂತಹ ಮಕ್ಕಳು ಧೈರ್ಯವಾಗಿ ವಚನ ಹೇಳ್ತಾರೆ, ವಿಭೂತಿ ಹಚ್ಕೊಂತಾರೆ, ಲಿಂಗ ಕಟ್ಕೊಂತಾರೆ, ಸಾಧನೆ ಮಾಡ್ತಾರೆ. ಯಾಕೆ ಯಾಕೆ ಅಂದ್ರೆ ತಾಯಿ ತಂದೆಗಳಿಂದ ಬಂದಿದೆ. ಆ ಹಿಂದೆ ಒಂದು ಗ್ಯಾಪ್ ಆಗಿದೆ ನಮ್ಮಲ್ಲಿ, ಅಂದ್ರೆ ಒಂದು ಎಲ್ಲೋ ಕೊಂಡಿ ತಪ್ಪಿದೆ. ಅದಕ್ಕೆ ಇನ್ಮೇಲೆ ಪ್ರತಿಯೊಬ್ಬ ತಾಯಿ ತಂದೆಗಳು ನಿಮ್ಮ ನಿಮ್ಮ ಧರ್ಮವನ್ನು ಅಭ್ಯಾಸ ಮಾಡ್ಕೊಳ್ಳಿ, ವಚನ ಓದ್ರಿ, ಆಮೇಲೆ ನಿಮ್ಮ ನಿಮ್ಮ ಮತಪಂಥಗಳಲ್ಲಿ ಏನಿದೆಯೋ ಅದನ್ನು ಓದ್ಕೊಳ್ಳಿ, ಬೆಳಿಗ್ಗೆ ಹೊತ್ತು ಅಭ್ಯಾಸ ಮಾಡ್ಕೊಳ್ಳಿ. ನೀವು ನಿಮ್ಮ ಮತಪಂಥಗಳ ಸರಿಯಾದ ಆಚರಣೆಯನ್ನು ಮಕ್ಕಳಿಗೆ ಹೇಳ್ಕೊಟ್ರೆ ಅವರು ಮುಂದೆ ದೊಡ್ಡವರಾದ್ಮೇಲೆ ದೇಶಭಕ್ತರು ಆಗ್ತಾರೆ. ಅವರು ಒಬ್ಬ ಭಕ್ತ, ದೈವಿ ಭಕ್ತ, ನಮ್ಮ ಆ ಭಾರತೀಯ ಸಂಸ್ಕೃತಿಯಲ್ಲಿ. ಭಾರತೀಯ ಸಂಸ್ಕೃತಿಯ ದೈವಿ ಭಕ್ತ ಅವನ ದೇಶಭಕ್ತನೂ ಆಗ್ತಾನೆ. ಆದ್ರೆ ವಿದೇಶಗಳಲ್ಲಿ ಹಂಗೆ ಆಗತ್ತೆ ಅಂತ ಹೇಳಕ್ಕಾಗಲ್ಲ. ಅಲ್ಲಿ ದೈವಿ ಭಕ್ತಿಯ ಮತಾಂಧತೆಯನ್ನು ಬೆಳೆಸ್ಬೋದು, ಅಲ್ಲಿ ದೇಶವನ್ನು ಆ ದೇಶಕ್ಕೂ ದ್ರೋಹ ಮಾಡ್ಬೋದು. ಆದ್ರೆ ನಿಜವಾದ ದೈವಿ ಭಕ್ತ ಅವನು ನಿಜವಾದ ದೇಶಭಕ್ತನೂ ಆಗ್ತಾನೆ. ಆದ್ರಿಂದ ದೇಶಭಕ್ತಿಯನ್ನು ಕಲಿಸಿ, ದೈವಿ ಭಕ್ತಿಯನ್ನು ಕಲಿಸಿ, ಪ್ರತಿಯೊಬ್ಬ ಮಠಾಧೀಶರು, ಲಿಂಗಾಯತ ಮಠಾಧೀಶ ಒಕ್ಕೂಟದ ಪ್ರತಿಯೊಬ್ಬ ಮಠಾಧೀಶರು ಕೂಡ ತಮ್ಮ ಮಠದಲ್ಲಿ ಬೆಳಗ್ಗೆ ಎದ್ದು ಕೂಡಲೇ ಪೂಜೆ ಮಾಡೋದ್ರ ಜೊತೆಗೆ, ಗದ್ದಿಗೆ ಪೂಜೆ ಮಾಡ್ತಿರೋ, ಲಿಂಗ ಪೂಜೆ ಮಾಡ್ತಿರೋ, ಅದ್ರ ಜೊತೆ ಜೊತೆಗೆ ಪ್ರಾರ್ಥನೆಯನ್ನು ರೂಢಿಸ್ಕೊಳ್ಳಿ. ಇದು ನಾವು ಹೊಸದು ಅಳವಡಿಸ್ಕೋಬೇಕು. ಪ್ರತಿಯೊಬ್ರು ಪೂಜೆ ಮಾಡೋರು ಇರಲ್ಲ ನಿಮ್ಮ ಮಠದಲ್ಲಿ. ಕೆಲಸಕ್ಕೆ ಬಂದವರು, ಬೇರೆ ಬೇರೆಯವರು, ಪ್ರತಿಯೊಬ್ರು ಮಠಕ್ಕೆ ಬಂದವರು ಪೂಜೆ ಮಾಡೋರು ಇರಲ್ಲ. ಅದನ್ನ ನಾವು ಕಲಿಸ್ಬೇಕು. ನಾವು ಕಲಿಸದೆ ಹೋದ್ರೆ ಅವ್ರು ಕಲ್ತ್ಕೊಳ್ಳೋದಿಲ್ಲ. ಲಿಂಗಾಯತ ಧರ್ಮದಲ್ಲಿ ಇದ್ರೂ ಕೂಡ ಅವ್ರು ಕಲ್ತ್ಕೊಳ್ಳೋದಿಲ್ಲ. ಆದ್ರಿಂದ ಆ ಕೊಂಡಿ ತಪ್ಪಬಾರದು ಅಂದ್ರೆ ನಾವು ಸಭೆ ಸಭೆಗಳನ್ನು ನಡೆಸೋದು, ಸಮಾರಂಭಗಳನ್ನು ನಡೆಸೋದು ಎರಡನೇದದು. ಮೊದಲನೇದು ಪ್ರತಿಯೊಂದು ಮಠದಲ್ಲಿ ಪ್ರತಿಯೊಂದು ದಿವಸ ಪ್ರಾರ್ಥನೆ, ಚಿಂತನೆ, ಬೆಳಿಗ್ಗೆ ಮತ್ತು ಸಂಜೆ ಎರಡು ಹೊತ್ತು ನಡೀಲೇಬೇಕು. ಅದನ್ನ ಎಲ್ಲರೂ ಅಭ್ಯಾಸ ಮಾಡಿಕೊಂಡ್ರೆ ಖಂಡಿತವಾಗಿ ನೀವೇನು ಇವಾಗ ಬಸವ ಸಂಸ್ಕೃತಿ ಅಭಿಯಾನ ಮಾಡಿದೀವಿ ನಾವೆಲ್ಲ, ಅದು ಸಾರ್ಥಕ ಆಗತ್ತೆ. ಅದು ಅದರ ಪ್ರತಿಫಲವಾಗಿ ಎಲ್ಲ ಮಠಗಳಲ್ಲಿ ಹೊಸತನ ಬರಲಿ, ಆಮೇಲೆ ಸಂಸ್ಕಾರ ಬರಲಿ. ಅಲ್ಲಿ ನಮ್ಮ ನಿಮ್ಮಲ್ಲಿ ಬರ್ತಕ್ಕಂಥ ನೌಕರರು ಕೇವಲ ನೌಕರದಾರರಾಗಿರ್ಬಾರ್ದು. ಅವರು ಯಾವ ಜನಾಂಗದವರ ಇರಲಿ, ಯಾವ ಜಾತಿಯವರ ಇರಲಿ, ಎಲ್ಲ ಜಾತಿ ಜನಾಂಗದವ್ರಿಗೂ ಲಿಂಗಾಯತ ಧರ್ಮದ ಪ್ರಾರ್ಥನೆ, ಚಿಂತನ ಗೊತ್ತಿರಬೇಕು, ಅದನ್ನು ಕೇಳ್ತಾ ಇರಬೇಕು, ವಚನಗಳನ್ನು ಕಲಿಬೇಕು. ಹಾಗೆ ಎಲ್ಲರೂ ಮಾಡ್ಕೊಂಡ ಮಾಡ್ಕೊಂಡಿದ್ದೆ ಆದ್ರೆ ನಮ್ಮ ಧರ್ಮ ಉಳಿಯುತ್ತೆ, ಬೆಳೆಯುತ್ತೆ. ಜೊತೆಗೆ ಬಸವಣ್ಣನವರು ಮತ್ತು ಏಳ್ನೂರ ಎಪ್ಪತ್ತು ಅಮರಗಣಗಳು ಏನು ಕಷ್ಟಪಟ್ಟು ತ್ಯಾಗ ಮಾಡಿ ನಮ್ಮ ಈ ಧರ್ಮವನ್ನು ಕಟ್ಟಿಕೊಟ್ಟಿದ್ದಾರೆ, ಅದನ್ನು ಉಳಿಸಿದ ಹಾಗಾಗತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.